ಸರ್, ಎಲ್ಲಿದ್ದೀರಾ? ನೀವೆಲ್ಲರೂ ಏತಕ್ಕಾಗಿ ಬಂದಿದ್ದೀರಾ?
ನಮ್ಮ ಡಿ ಬಾಸ್ನ ನೋಡಕ್ ಬಂದಿದ್ದೀವಿ.
ಓಕೆ, ಒಂದು ನಿಮಿಷ, ನೀವು ಹೇಳ್ಬಿಡಿ ಸರ್.
ನನ್ನ ಹೆಸರು ಪ್ರದೀಪ್ ಅಂತ. ನಾವು ಅಪ್ಪಟ ದರ್ಶನ್ ಅಭಿಮಾನಿ. ಹಂಗೆ ಮೀಡಿಯಾಗಳು ತೋರಿಸ್ತಾ ಇದ್ದಾರಲ್ಲ, ಅಂಧ ಅಭಿಮಾನಿ, ಹುಚ್ಚ ಅಭಿಮಾನಿಗಳು, ಕಚ್ಚಡ ಅಭಿಮಾನಿಗಳು ಅಂತ ಏನೇನೋ ತೋರಿಸ್ತಾ ಇದ್ದಾರೆ. ಆ ಥರ ಅಭಿಮಾನಿಗಳೆಲ್ಲ ನಾವು ಫಸ್ಟು ಆ ಮೀಡಿಯಾದವರು ಅದನ್ನು ಅರ್ಥ ಮಾಡ್ಕೊಬೇಕು. ಅಭಿಮಾನ ಅನ್ನೋದು ಫಸ್ಟು ನೀವು ತಿಳ್ಕೊಳ್ಳಿ ಏನು ಅಂತ. ಅಭಿಮಾನಿಗಳು ಯಾಕೆ ಆಗ್ತೀರಾ ಅದು ಇದು ಅಂತ ಕೆಲವು ಕಡೆ ಕ್ವಶನ್ಗಳೆಲ್ಲ ಮಾಡ್ತಾ ಇದ್ದಾರೆ ಮೀಡಿಯಾದವರು. ನಾನು ಹೇಳ್ತಿದ್ದೀನಿ, ಅಭಿಮಾನಿಗಳು ಇಲ್ದಿದ್ರೆ ಚಿತ್ರರಂಗ ಯಾವುದು ನಡೀತಾ ಇರಲಿಲ್ಲ, ಸಿನಿಮಾಗಳು ಯಾವ ನಡೀತಾ ಇರಲಿಲ್ಲ. ಯಾವುದೇ ನಟರದಾಗಲಿ ಯಾವುದೇ ಆಗಲಿ, ಅಭಿಮಾನಿಗಳು ಇಲ್ದಿದ್ರೆ ಯಾವುದೇ ನಟರುಗಳು ನಡೀತಾ ಇರಲಿಲ್ಲ. ಅಭಿಮಾನ ಅಂದರೆ ಫಸ್ಟು ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಫಸ್ಟು ಅಭಿಮಾನ ಅಂದರೆ ಒಬ್ಬ ಮನೆಯಲ್ಲಿ ನಮ್ಮ ಸದಸ್ಯ ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಅವರಲ್ಲಿ ಏನೋ ಒಂದು ಗುಣನ ಇಷ್ಟಪಟ್ಟು ಅವ್ರು ನಮ್ಮ ಮನೆಯವರು ಅನ್ನೋ ತಿಳ್ಕೊಂಡು ಒಂದು ಭಾವನೆಯಿಂದ ಇರ್ತಾರೆ ಎಲ್ಲರೂ. ಆ ಭಾವನೆಯಿಂದಲೇ ಅವರು ಒಂದು ಒಳ್ಳೆ ಕೆಲಸಗಳಿಗೆಲ್ಲ ಪ್ರೋತ್ಸಾಹ ಕೊಟ್ಟಂಗೆ, ಕೆಟ್ಟದು ಅಂತ ಅವ್ರ ಆರೋಪ ಬಂದಾಗ, ಇನ್ನೂ ಆರೋಪ ಅಷ್ಟೇ ಅದು, ನೀವು ಅಪರಾಧಿ ಸ್ಥಾನಕ್ಕೆ ನಿಲ್ಸೋಕೆ ಹೋಗಬೇಡಿ, ಅದು ಆರೋಪ ಅಷ್ಟೇ. ಆ ಆರೋಪ ಇನ್ನೂ ಸಾಬೀತಾಗಿಲ್ಲ. ಅದಕ್ಕೆ ಅವ್ರಿಗೆ ಒಳ್ಳೇದು ಸಾವಿರಾರು ಒಳ್ಳೇದು ಮಾಡಿದ್ದಾಗ ಯಾವುದೋ ಒಂದು ಕಷ್ಟದಲ್ಲಿ ಅವ್ರಿಗೇನೋ ಒಂದು ಪ್ರಾಬ್ಲಮ್ ಆಗಿದೆ ಅಂದಿದ ತಕ್ಷಣ ಅಭಿಮಾನಿಗಳೆಲ್ಲ ನೀವು ಹತ್ರಕ್ಕೆ ಬರಬೇಡಿ ಅನ್ನೋ ಥರ ಮೀಡಿಯಾದಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೀರಾ. ಯಾಕೆ ಅಭಿಮಾನಿಗಳು ಅಂದರೆ ಬೇರೆ ಸುಖಕ್ಕೆ ಮಾತ್ರ ಬರಬೇಕು ಅಂತ ನಾನು ನಿಮ್ಮ ಲೆಕ್ಕದಲ್ಲಿ? ದುಃಖದಲ್ಲಿ ಅವ್ರಿಗೆ ಬರಬಾರ್ದ ನಾವು? ಯಾಕೆ ಬರಬಾರ್ದು ಅಂತ ಹೇಳಿ ನೋಡೋಣ. ಒಂದು ಕಾರಣ ಹೇಳಿ. ಅವ್ರು ಇನ್ನೂ ಕೋರ್ಟೇ ತೀರ್ಪು ಕೊಟ್ಟಿಲ್ಲ. ಅದು ಶಿಕ್ಷೆ ಆಗಂಗಿದ್ರೆ ಆಗುತ್ತೆ. ಅವ್ರೇನೋ ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತು. ಯಾರು ಇಲ್ಲಿ ಕೆಲಸ ಬಿಟ್ಟು ಬಂದಿದ್ದಾರೆ ಅಂತ ಹೇಳ್ತಿದ್ರು. ಇಲ್ಲಿ ಯಾರು ಕೆಲಸ ಬಿಟ್ಟು ಬಂದಿಲ್ಲ, ಕೆಲಸ ಮಾಡ್ಕೊಂಡೇ ಬಂದಿದ್ದಾರೆ.
ಸರ್ ನೀವು?
ನಾವು ಆಟೋ ಡ್ರೈವರ್.
ಸರ್, ನೀವೇನು ಕೆಲಸ?
ನಾನು ಡ್ರೈವರೇ.
ನಾವು ಡ್ರೈವರ್. ಇಲ್ಲೆಲ್ಲ ಡ್ರೈವರ್ಗಳಿದ್ದಾರೆ ಇದ್ದಾರೆ. ಇವಾಗ ಮೀಡಿಯಾದವ್ರಿಗೆ ಹೇಳ್ತಿದ್ದೀನಿ, ಇವಾಗ ಇಡೀ ಕರ್ನಾಟಕ ತುಂಬ ಬರೀ ದರ್ಶನ್ ಒಂದೇ ನ್ಯೂಸಾ? ನಾನು ಕೇಳ್ತಾ ಇದ್ದೀನಿ, ಇದೊಂದೇ ನ್ಯೂಸಾ? ಈ ನ್ಯೂಸಿಂದ ನೀವು ಜನಗಳಿಗೆ ಏನು ಕೊಡ್ತಾ ಇದ್ದೀರಾ? ಈ ನ್ಯೂಸ್ ಮಾಡ್ತಾ ಇದ್ದೀರಾ ಇವಾಗ. ಈ ನ್ಯೂಸಿಂದ ಈ ನ್ಯೂಸಿಂದ ಜನಗಳಿಗೆ ಏನಾದರೂ ಪ್ರಯೋಜನ ಇದೆಯಾ?
ಸೈಲೆಂಟ್ ಪ್ಲೀಸ್. ಹಾಂ, ಹೇಳಿ ಸರ್.
ಜನಗಳಿಂದ ಇದರಿಂದ ನೀವು ಕೊಡ್ತಾ ಇರೋ ಈ ನ್ಯೂಸಿಂದ ಯಾರಾದ್ರಿಗೂ ಏನಾದ್ರು ಪ್ರಯೋಜನ ಆಗ್ತಾ ಇದೆಯಾ? ಪ್ರಯೋಜನ ಆಗೋದಕ್ಕೆ ಕೊಡಿ, ಬನ್ನಿ. ಲಕ್ಷಾಂತರ ಜನ ಆಟೋದ ಡ್ರೈವರ್ಗಳಿದ್ದೀವಿ, ನಮಗೆ ಪ್ರಾಬ್ಲಮ್ಗಳಾಗಿದೆ. ನಮಗೆ ಬೈಕ್ ಟ್ಯಾಕ್ಸಿ, ಆಮೇಲೆ ಫ್ರೀ ಬಸ್ಸು, ಇದೇ ಥರ ಇವಾಗ ಗ್ಯಾಸ್ ರೇಟ್ ಏರಿಸಿದ್ದಾರೆ. ಇದರಿಂದ ನಮಗೆ 108 ಈ ಥರ ಲಕ್ಷಾಂತರ ಜನ ಕುಟುಂಬ ಉಳೀತದೆ. ಇದ್ರ ಬಗ್ಗೆ ಧ್ವನಿ ಎತ್ತಿ ವಾರಗಟ್ಟಲೆ ಟೆಲಿಕಾಸ್ಟ್ ಮಾಡಿ, ಇದ್ರ ಬಗ್ಗೆ ಮಾತಾಡಿ ನೀವು. ಯಾಕೆ ಇದ್ರ ಬಗ್ಗೆ ಮಾತಾಡೋಕೆ ಬರೋದಿಲ್ವ ನಿಮಗೆ? ನೀವು ನೈಜಕತೆ, ನೀವೆಲ್ಲ ಸಾಚಗಳಲ್ವಾ? ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂತ ಆಲ್ಗೊಂದು ಕಲ್ಲು ಅಂತ ನೀವು ನಡ್ಕೋತಾರೋ ರೀತಿ ನಿಮ್ಗೆ ಸರಿ ಇದೆಯಾ ಅಂತ ಫಸ್ಟು ನೀವು ಯೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಹೀಗೆ ಮಾಡಿದ್ದೆ ಅಂತ ಇಟ್ಕೊಳ್ಳಿ, ಏನೋ ಒಂದು ಅಪರಾಧ ಸಿಗಾಕೊಂಡಿದ್ದ ಅನ್ಕೊಳ್ಳಿ, ಅದು ಪ್ರೂವ್ ಆಗಿಲ್ಲ ಇನ್ನೂ. ಆವಾಗಲೂ ಇದೇ ಥರ ಕ್ರಿಯೇಟ್ ಮಾಡಿ ನೀವು ತೋರಿಸ್ತಾ ಇದ್ರಾ?
ಮಾಡಿದ್ರ ಸರ್, ಅಜಿತ್ ಹನುಮಕ್ಕ ಅವ್ರದ್ದು ನ್ಯೂಸಲ್ಲಿ.
ಅದೇ ಕ್ರಿಯೇಟ್ ಮಾಡಿ ತೋರಿಸ್ತಾ ಇದ್ರಾ? ಅವ್ರು ಕ್ರಿಯೇಟ್ ಮಾಡಿ ನಿಮ್ಮ ಮನೆಯವ್ರ ಸ್ಟೋರಿಗಳನ್ನೆಲ್ಲ ಇದೇ ಥರ ನೀವು ವಾರಗಟ್ಟಲೆ ಹೇಳ್ಕೊಂಡು ಹೋಗ್ತಾ ಇದ್ರಾ ಅಲ್ವಾ? ಅದೇ ಥರ ನೋವು ಅಲ್ವಾ ನಾವು ಇಷ್ಟು ಚೆನ್ನಾಗಿ ಇರೋದು? ಇಲ್ಲಿ ಅಭಿಮಾನಿಗಳಿಗೆಲ್ಲರಿಗೂ ನೋವಾಗಿದೆ. ಅಲ್ಲಿ ಅವ್ರಿಗೂ ಅವರು ಒಂದು ಅದೊಂದು ಕುಟುಂಬ ನಮ್ಮ ನೋವಾಗಿದೆ ಅಲ್ಲ, ಇಲ್ಲಿ ಇಷ್ಟು ಜನಗಳಿಗೂ ನೋವಾಗಿದೆ. ಇಲ್ಲಿ ಒಬ್ಬ ಅವರೊಬ್ಬರೇ ಅದೊಂದು ಸತ್ತಿರೋ ವ್ಯಕ್ತಿ ಅವನು ಒಳ್ಳೆಯವನು ಕೆಟ್ಟವನು ಅಂತ ನೀವೇ ಹೇಳ್ತಾ ಇದ್ದೀರಲ್ಲ. ಅಶ್ಲೀಲ ಮೆಸೇಜ್ ಕಳಿಸ್ತಾ ಅದು ಮಾಡ್ದ ಇದು ಮಾಡ್ದ ಅಂತ ಅವನೇ ಸಾಚ ಅಲ್ಲ, ಅಮಾಯಕ ಅಲ್ಲ. ಇನ್ನೊಂದು ಅಭಿಮಾನಿ ಅಂತ ಪ್ರೊವೋಕ್ ಮಾಡ್ತಾ ಇದ್ದಾರೆ ಮೀಡಿಯಾದವರು. ಫಸ್ಟು ಅಭಿಮಾನಿ ಅನ್ನೋದಕ್ಕೆ ಸಾಕ್ಷಿ ಫಸ್ಟು ಹುಡಿ.
ಮಾಡಿಲ್ಲ, ಅವ್ರು ನೆನ್ನೆ ಮಾಡಿಲ್ಲ ಅಂದ್ರೆ ಅವ್ರು ನೆನ್ನೆ ಮಾಡಿದ್ರೆ ಇವ್ರು ಯಾಕೆ ಮಾಡ್ತಿದ್ರು?
ಅವನ ಅಭಿಮಾನಿ ಅನ್ನೋದು ಹೇಳ್ತೀನಿ ಕೇಳಿ, ಒಂದು ಅಭಿಮಾನಿ ಅಭಿಮಾನಿ ಅಂತ ಹೇಳ್ತಾ ಇದ್ದಾರೆ.
ಅಭಿಮಾನಿ ಅಲ್ಲೇ ಅಲ್ಲ,
ಫಸ್ಟು ಅದನ್ನು ಬಿಡಿ ಮೀಡಿಯಾದವರು. ಅಭಿಮಾನಿ ಅಂತ ನೀವು ಮೀಡಿಯಾದವ್ರು ಮಾತಾಡ್ಸ್ಬೇಕಾದ್ರೆ ಅವ್ರ ತಂದೆ ಆಗಲಿ ಅವ್ರ ಹೆಂಡತಿ ಆಗಲಿ ಯಾರೂ ಹೇಳಲಿಲ್ಲ ಅವರು ದರ್ಶನ್ ಅವ್ರ ಅಭಿಮಾನಿ ಅಂತ. ನೀವು ಕೊಡ್ತಾ ಇರೋ ನ್ಯೂಸು ಪ್ರಪಂಚದಾದ್ಯಂತ ಹೋಗ್ತಾ ಇದೆ, ಒಬ್ಬ ಅಭಿಮಾನಿಯನ್ನ ಕೊಂದ ನಟ ಅಂತ. ನೀವು ಫಸ್ಟು ಅಭಿಮಾನಿನ ಕೊಂದ ಅನ್ನೋದು ಫಸ್ಟು ಬಿಡಿ. ಇಲ್ಲಿ ಇಷ್ಟು ಜನ ಅಭಿಮಾನಿಗಳಿದ್ದಾರೆ, ನೀವು ಹೇಳೋದ್ನೆಲ್ಲ ನಿಜ ಅಂತ ನಂಬಕ್ಕಾಗಲ್ಲ, ಸಾಕ್ಷಿ ಇಟ್ಟು ಮಾತಾಡಬೇಕು. ಅವನ ಅಭಿಮಾನಿನೇ ಅಲ್ಲ. ನಾನು ಮೊನ್ನೆ ಯಾವುದೋ ಒಂದು ತೆಲುಗು ಒಂದು ಯೂಟ್ಯೂಬ್ ಚಾನಲ್ ಕುತ್ಕೊಂಡು ಮಾತಾಡ್ತಾ ಇದ್ದೆ, ಯಾರೋ ರಾಮ್ ಗೋಪಾಲ್ ವರ್ಮಾ ಅವರು ಮಾತಾಡ್ತಾ ಇದ್ರು.
ಫಸ್ಟ್ ಆಫ್ ಆಲ್ ಅವರು ಒಂದು ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಮಾಡಿಲ್ಲ ಅಂದ್ರೆ ಯಾಕೆ ಮಾಡ್ತಿದ್ರು ಅವ್ರ ಕೆಲಸನ? ಈ ನಮ್ಮನೆ ಹೆಣ್ಮಕ್ಳಿಗೆ ನಾವೇ ಮಾಡ್ರೆ ಬಿಡ್ತೀವ?
ತೆಲುಗು ಒಂದು ಯೂಟ್ಯೂಬ್ ಚಾನಲಲ್ಲಿ ರಾಮ್ ಗೋಪಾಲ್ ವರ್ಮಾ ಮಾತಾಡ್ತಾ ಇದ್ರು. ಅವ್ರು ಮಾತಾಡ್ಬೇಕಾದ್ರೂ ಇದನ್ನೇ ಹೇಳ್ತಾ ಇದ್ರು. ಇವಾಗ ಅಲ್ಲಿಗೆ ಪ್ರಮೋಟ್ ಆಗ್ತಾ ಇದೆ. ಅಲ್ಲಿ ಒಂದು ತೆಲುಗು ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ಮಾತಾಡ್ತಾ ಇದ್ರು ರಾಮ್ ಗೋಪಾಲ್ ವರ್ಮಾ ಇವರೆಲ್ಲ. ಅವ್ರ ಹತ್ರ ಬಾಯಲ್ಲಿ ಹೆಂಗೆ ಬರ್ತಾ ಇದೆ ನ್ಯೂಸ್ಗಳು ಅಂದರೆ, ಅಭಿಮಾನಿನೇ ಸಾಯಿಸ್ಬಿಟ್ಟಿದ್ದಾನೆ ಅನ್ನೋ ರೀತಿಗೆ ಎಲ್ಲ ಕಡೆ ಪಬ್ಲಿಸಿಟಿ ಆಗ್ತಾ ಇದೆ. ಇದು ಫಸ್ಟು ಅವನು ಅಭಿಮಾನಿ ಅಲ್ಲ, ಅದನ್ನು ಜನಗಳಿಗೆ ಅರಿವು ಮೂಡಿಸಿ, ಜನಗಳು ಇವೆಲ್ಲ ಅರ್ಥ ಮಾಡ್ಕೊಳ್ಳಿ. ಅವನು ಸತ್ತವನು ಅಭಿಮಾನಿ ಅಲ್ಲ, ಒಬ್ಬ ಹೆಣ್ಣು ಮಕ್ಕಳ ಕಾಮುಕ ಆದರೂ ಅನ್ಕೊಳ್ಳಿ, ಇಲ್ಲ ಅದ್ರ ಬಗ್ಗೆ ಅಶ್ಲೀಲವಾಗಿ ಪೋಸ್ಟ್ ಆಗ್ತಾವನಿಗೆ ಏನು ಹೇಳ್ಬೇಕು ನೀವು ಡಿಸೈಡ್ ಮಾಡಿ.
ಪ್ರಮುಖ
ಏನು ಅನ್ಬೇಕು ಹೆಣ್ಮಕ್ಳಿಗೆ, ನಿಮ್ಮನೆ ಹೆಣ್ಮಕ್ಳಿಗೆ ಏನಾದ್ರು ಹಿಂಗೆ ಪೋಸ್ಟ್ ಹಾಕಿದ್ರೆ ಅವ್ನು ಏನಂತ ಕರೀತಾ ಇದ್ರೆ ನೀವು ತಿಳ್ಕೊಳ್ಳಿ. ಅವ್ರು ತಪ್ಪು ಮಾಡಿದ್ರೆ ಅವ್ರ ಶಿಕ್ಷೆ ಆಗುತ್ತೆ. ನಾವು ಯಾವುದು ಅದು ಖಂಡಿತ ನಾವು ಅದಕ್ಕೆ ನಾವು ಇಲ್ಲೆಲ್ಲ ಸಮರ್ಥನೆ ಮಾಡ್ಕೊಳಕ್ಕೆ ಬರಲ್ಲ, ಸಮರ್ಥನೆ ಮಾಡ್ಕೊಳಕ್ಕಲ್ಲ.
ಅದು ಖಂಡಿತ ಭದ್ರವಾಗಿರ್ತೀವಿ.
ಆದರೆ ನೀವು ಅವ್ರನ್ನ ಅಭಿಮಾನಿ ಆಗ್ಬೇಡಿ, ಇಂಥವ್ರು ಅನ್ಬೇಡಿ. ಏನಕ್ಕಂದರೆ ಯಾವುದೋ ಒಂದು ಕೆಟ್ಟ ಒಂದು ಸನ್ನಿವೇಶಕ್ಕೋಸ್ಕರ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ನಾವು ಮರೆಯೋಕ್ಕಾಗಲ್ಲ. ಅವ್ರು ಒಳ್ಳೆ ಕೆಲಸಗಳು ನೋಡಿ ಇವರೆಲ್ಲ ಅಭಿಮಾನಿಗಳಾಗಿರೋದು.
ನೀವು ಕಂಡಂಗೆ ಏನ್ ಒಳ್ಳೆ ಕೆಲಸಗಳನ್ನ ನೋಡಿದ್ದೀರಾ ಹೇಳಿ ಸರ್. ಈ
ಮೇಡಮ್ ನಾನು ಹೇಳ್ತೀನಿ ಕೇಳಿ ಸರ್.
ಸೇವೆ ಮಾಡವ್ರೆ ಎಷ್ಟೋ
ಮೇಡಮ್
ಒಂದ್ ನಿಮಿಷ, ಒಂದ್ ನಿಮಿಷ, ಒನ್ ಬೈ ಒನ್ ಆಗಿ ಹೇಳೋಣ ಅಂತ ಹೇಳಿ ಸರ್.
ಅನಾಥಾಶ್ರಮಗಳಿಗೆ.
ಅಲ್ಲ ಮೇಡಮ್, ನಾವು ಹೇಳಬೇಕಾಗಿಲ್ಲ, ಇದೇ ಮೀಡಿಯಾದವರೇ ತೋರಿಸ್ತಾರೆ. ಅವತ್ತಿನ ದಿನ ಬಂದು, ಅವ್ರ ಬರ್ಡೇ ದಿನ ಬಂದು, ಅದೊಂದು ಸಾಕಾ ಅವ್ರಿಗೆ? ಇನ್ನೂ ಹೇಳ್ಬೇಕಾ?
TV9
ಗೋಶಾಲೆ
ಏನು ಬೇಡ.
ಸಾಕ್ಷಿ
ಯಾರು ಮೇಡಮ್ ಒಂದು
ನಾವೊಂದು
ಸಮೇತ ಕೊಟ್ಬಿಡೋಣ.
ಸಾಕಿದ್ದು?
ಮಾಡಿರೋದು ಒಳ್ಳೆ ಕೆಲಸ ಹೇಳೋಣ. ಅವರು ಬೇರೆ ಬೇರೆ ವಿಷಯನೇ ಬೇಡ, ಅವರು ಬರೀ ಬರ್ತಡೇಲಿ ಬರೀ ನಮ್ಗೇನು ತಂದ್ಕೊಡ್ಬೇಡಿ, ಅನಾಥಾಶ್ರಮಕ್ಕೋಸ್ಕರ ಅಕ್ಕಿ ತಗೊಂಡ್ಕೊಡಿ ಬಂದು ಅವ್ರು ಹೇಳಿದ್ರಲ್ಲ, ಅದೊಂದು ಸಾಕಷ್ಟೇ, ಬೇರೆ ಏನು ಬೇಡ. ಅದು ದಾನ ಧರ್ಮ ಮಾಡೋಕೆ ಅದೊಂದು ಸಾಕಷ್ಟೇ ಅವ್ರಿಗೆ.
ಎಷ್ಟೋ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು,
ಏನ್ ಕೇಳಿ, ಬೇರೆ ಯಾವುದು ಬೇಡ.
ಗೋಶಾಲೆಗಳು ಅವರಿಂದನೇ ಉದ್ಧಾರ ಆಯ್ತಾ ಇರೋದು
ಹುಲ್ಗಳು, ಯಾಕೆ ಕೊರೋನಾ
ಅವರು ಬೇರೆ ಕೆಲಸ ಮಾಡೋದು ವಿಷಯನೇ ಬೇಕಾಗಿಲ್ಲ.
ಅಂತ ಟೈಮಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ 400 ಜನಕ್ಕೆ ಅನ್ನದಾನ ಮಾಡಿಕೊಂಡು ಅವ್ರಿಗೆ ಲಾಕ್ಡೌನ್ ಓಪನ್ ಆಗೋವರೆಗೂ ಅಲ್ಲಿ ಅನ್ನದಾನ ಕೊಟ್ಟಿದ್ದಾರೆ. ಅವತ್ತಿನ ದಿನ ಇವರೆಲ್ಲ ಯಾಕೆ ಅಷ್ಟು ದೊಡ್ಡ ಪ್ರಚಾರಗಳು ಮಾಡಿಲ್ಲ?
ಮೇಡಮ್.
ವಾರಗಟ್ಟಲೆ ಯಾಕೆ ಮಾಡಿಲ್ಲ?
ಮೈಸೂರು ಜೂನಲ್ಲಿ ಪ್ರಾಣಿಗಳದ್ದು ಹಿಂಸೆ ಆದಾಗ ಅವಾಗ ಯಾರು ಮೇಡಮ್ ಸಪೋರ್ಟ್ ಮಾಡಿದ್ದು?
ಅವರು ಕಳ್ಳರಲ್ವ, ಅವ್ರು ಕಳ್ಳರಲ್ವ, ಅವ್ರು ಏನೋ ಅವತ್ತು ಯಾಕೆ ಸಪೋರ್ಟ್ ಮಾಡ್ತಾರೆ?
ಅವತ್ತಿನ ದಿನ ಅವ್ರು ಒಂದು ಕರೆ ಕೊಟ್ಟರು. ಈಗೆಲ್ಲ ಈಗ ಹೇಳ್ತಾರೆ ಮೀಡಿಯಾದವರು, ಅಭಿಮಾನಿಗಳೆಲ್ಲ ಅವ್ರಿಗೆಲ್ಲ ದುಡ್ಡು ಹಾಕ್ಬಿಟ್ರಿ ಇವಾಗ ಅಂತ.
ಕಳ್ಳರು ತಾನೆ ಅವರು.
ಸತ ಇವಾಗ ಅಭಿಮಾನಿಗಳು ಹಾಕಲೇನು ದೊಡ್ಡ ವಿಷಯ ಅಲ್ಲ.
ಹಾಕಣ ಮೇಡಮ್, ಹಾಕಣ.
ಅಭಿಮಾನಿಗಳು ಅವ್ರು ಇರೋ ಒಂದೊಂದು ರೂಪಾಯಿ ಹಾಕೋರು ಅವ್ರ ಮನೆಗೆ ಎಲ್ಲ ಲೈಫ್ ಲಾಂಗ್ ಕುತ್ಕೊಂಡು ತಿಂತಾರೆ.
ಲಕ್ಷಾಂತರ ಕೋಟಿ ಅಭಿಮಾನಿಗಳವ್ರೆ, ಒಂದೊಂದು ರೂಪಾಯಿ
ಅದು ಹೇಳಕ್ ಬರಬೇಡಿ ನೀವು. ಅಭಿಮಾನಿಗಳು ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆದಾಗ ಅವ್ರು ಒಂದು ಕರೆ ಕೊಟ್ಟಿದ್ದಕ್ಕೆ 15 ಕೋಟಿ ಬಂದಿರಬೇಕಾರೆ, ಇವರು ಇವಾಗ ಒಂದು ಕರೆ ಕೊಟ್ಟರೆ ಅವ್ರಿಗೇನು ದುಡ್ಡು ಹಾಕೋದೇನಿಲ್ಲ. ಅವ್ರು ಮಾಡಿರೋ ಇಷ್ಟು ಒಳ್ಳೆ ಕೆಲಸಗಳಿಂದ ಇಷ್ಟು ಫ್ಯಾನ್ಸ್ಗಳಿರೋದು. ಒಳ್ಳೆ ಕೆಲಸ ಮಾಡಿಲ್ಲ ಮಾಡಿಲ್ಲ ಅಂತ ಯಾಕ್ರಿ ಹೇಳ್ತೀರಾ? ಎಲ್ಲ ಡಂಗುರ ಸರ್ಕೊಂಡು ಮಾಡ್ಬೇಕೇನ್ರಿ ನಿಮಗೆಲ್ಲ?
ಹಾಂ, ಅದೆಲ್ಲ ನಿಮ್ಮ ಕಣ್ಣಿಗೆ ಕಾಣಲ್ಲ ಕಣಮ್ಮ. TRPಗೋಸ್ಕರ ಬಿಟ್ಬಿಟ್ಟು ಮನುಷ್ಯತ್ವದಿಂದ ಯೋಚನೆ ಮಾಡಿ. ಬೇರೆ ಅವನೊಬ್ಬ ಒಂದು ಫ್ಯಾಮಿಲಿ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇಲ್ಲಿ ಅವ್ನ ಫ್ಯಾನ್ಸ್ಗಳಿಗೂ ಅವ್ನ ಫ್ಯಾನ್ಸ್ಗಳವ್ರೆ, ಅವ್ರ ಫ್ಯಾನ್ಸ್ಗೂ ಫ್ಯಾಮಿಲಿ ಇದೆ. ಅವ್ರ ಕೆಲಸ ಬಿಟ್ಟು ಇಲ್ಲಿ ಕುಂತಿದ್ದಾರೆ ಅಂದರೆ ಅವ್ರ ಮೇಲಿರೋ ಅಭಿಮಾನ. ಅದನ್ನು ನ್ಯೂಸ್ ಮಾಡೋದು ಬಿಟ್ಬಿಟ್ಟು ಬೇರೆ ನ್ಯೂಸ್ಗಳಿದೆ, ಸಮಸ್ಯೆಗಳಿದೆ. ಕರ್ನಾಟಕದಲ್ಲಿ ಮೂಲ ಮೂಲೆಗೆ ಹೋದ್ರು ಒಂದೊಂದು ಸಮಸ್ಯೆ ಇದೆ. ಹೋಗ್ರಿ ಉತ್ತರ ಕರ್ನಾಟಕದ ಕಡೆ ನೀರಿಲ್ದಲ್ಲ ಕಿಲೋಮೀಟರ್ ಲೆಕ್ಕದಲ್ಲಿ ಗಾಡಿಗಳು ತಳ್ಕೊಂಬರ್ತಾರೆ. ನಮ್ಮ ತಾಯಿ ಮೊನ್ನೆ ಹೋದಾಗ ಹೇಳಿದ್ರು ಆ ಮಾತು, ಕಿಲೋಮೀಟರ್ ಗಾಡಿ ತಳ್ಕೊಂಡು ನೀರು ಬರ್ತಾರೆ, ಅಲ್ಲಿ ನೀರಿನ ಶಾಶ್ವತ ಇಲ್ಲ.
ಅವೆಲ್ಲ ಎಲ್ಲಿ ಬರ್ತಾವ್ರಿ, ಅವೆಲ್ಲ ಎಲ್ರಿ
ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ
ಇವಾಗ
ಬರ್ತಾವ್ರಿ,
ಆಗಿದೆ, ಅದ್ರ ಬಗ್ಗೆ ಏನು
ಕಾವೇರಿ ಗಲಾಟೆ ಬಗ್ಗೆ ಮಾತಾಡ್ತೀರಾ, ಕಾವೇರಿ ಗಲಾಟೆ ಮಾಡ್ಕೊಂಡು ಮಾತಾಡ್ತೀರಾ,
ಅವ್ ಯಾಕ್ರಿ ಬರ್ತವೆ? ಅವ್ರಿಗೇನು ನಮ್ಮ ಯಾರೋ ಒಬ್ಬ ಸಿಗ್ತಾ ಅಷ್ಟೇ ಮಾಡಬೇಕು.
ಕಾವೇರಿ ಗಲಾಟೆಗಳ ಬಗ್ಗೆ ಎಲ್ಲ ಮಾತಾಡ್ತೀರಾ. ಕಾವೇರಿ ಗಲಾಟೆಗಳು ಅವೆಲ್ಲ ಪ್ರಾಬ್ಲಮ್ ಶುರು ಆದಾಗೆಲ್ಲ ಮಾತಾಡೋದು. ಇವತ್ತಿನ ದಿನ ಮಾತಾಡಬೇಕು. ಇವತ್ತಿನ ದಿನ ಇವಾಗಲೇ ಇದ್ದು ಸುದ್ದಿಯಾಗಿ ಅದನ್ನು ನೀವು ನ್ಯಾಷನಲ್ ಲೆವೆಲ್ ನ್ಯೂಸ್ ಆಗೋವರೆಗೂ ಮಾಡಿ ಅದಕ್ಕೆಲ್ಲ ಪರಿಹಾರ ಕೊಡಿಸ್ಬೇಕು. ಆಗುತ್ತಾ ನಿಮ್ಮ ಕೈಲಿ? ಆಗುತ್ತಾ? ಇವಾಗ ಯಾವುದೋ ನೀರಾವರಿ ಯೋಜನೆಗಳೆಲ್ಲ ಬಿದ್ದಿದೆ ಅಂತ ತೋರಿಸ್ತಾರೆ, ಅದನ್ನೆಲ್ಲ ನ್ಯಾಷನಲ್ ಲೆವೆಲ್ ನ್ಯೂಸ್ ಮಾಡಿ ತೋರಿಸಿ, ಜನಗಳಿಗೆ ಉಪಯೋಗ ಆಗುತ್ತೆ. ಅದನ್ನ ಯಾಕೆ ತೋರಿಸ್ತಾ ಇಲ್ಲ? ಯಾಕೆ ಜನಗಳಿಗೆ ಬೇಕಾಗಿರೋದು ಒಳ್ಳೇದು, ನಿಮ್ಗೆ ಯಾವುದು ಬೇಡ. ಲಕ್ಷಾಂತರ ಜನ ಎಲ್ಲರಿಗೂ ಒಳ್ಳೇದಾಗ್ಬಿಟ್ಟು ನಿಮ್ಗೆ ಬೇಡ. ಇಲ್ಲಿ ಯಾವುದೋ ಒಂದು ಫ್ಯಾಮಿಲಿನ ಹಾಳು ಮಾಡೋದು ನಿಮ್ಗೆ ಇಷ್ಟ, ಒಂದು ಫ್ಯಾಮಿಲಿ ಹಾಳಾಗೋಗ್ಬೇಕು, ಇವರೆಲ್ಲ ಕೆಟ್ಟದಾಗಿ ನಿಮಗೆಲ್ಲ ಕಾಮೆಂಟ್ಸ್ ಹಾಕಬೇಕು. ಆಮೇಲೆ ಹೇಳ್ತೀರಾ ಕೆಟ್ಟದಾಗ ಕಾಮೆಂಟ್ಸ್ ಹಾಕ್ತಾರೆ, ಕೆಟ್ಟದಾಗ ಯಾರ್ರೀ ಕೆಟ್ಟದಾಗ ಕಾಮೆಂಟ್ಸ್ ಹಾಕ್ತಾ ಇದ್ದಾರೆ? ಅದಕ್ಕೆ ಕಾರಣ ಯಾರ್ರೀ? ನೀವು ಈ ಥರ ಪ್ರಮೋಟ್ ಮಾಡಿದ್ರೆ ಏನು ರೀ ಮಾಡ್ತಾರೆ? ಅಭಿಮಾನಿಗಳನ್ನ ಎತ್ತಿಕ್ಕಿದ್ರೆ ಏನು ಮಾಡ್ತಾರೆ? ಮಾಡೇ ಮಾಡ್ತಾರೆ ಯಾರು ಅಭಿಮಾನಿಗಳಿದ್ರು. ಆ ಕೆಟ್ಟ ಕಾಮೆಂಟ್ಸಿಂದಲೇ ಇವತ್ತು ಈ ಪರಿಸ್ಥಿತಿ ಆಗಿದೆ. ಅದ್ರ ಬಗ್ಗೆ ಚರ್ಚೆ ಮಾಡಿ ಫಸ್ಟು. ಮೀಡಿಯಾದವ್ರು ಕರೆಕ್ಟಾಗಿದ್ದೀರಲ್ಲ, ಈ ದರ್ಶನ್ ಅನ್ನೋ ಒಂದು ಹೆಸರು ಬಿಟ್ಬಿಟ್ಟು ಈ ಸಾಮಾಜಿಕ ಜಾಲತಾಣದಲ್ಲಿ ಇವಾಗ ಈ ಥರ ಕೆಟ್ಟ ಕಾಮೆಂಟ್ಸ್ ಹಾಕೋದ್ರಿಂದ ಈ ಥರ ಪರಿಸ್ಥಿತಿಗಳು ಬರ್ತಾ ಇದೆ. ಮೊನ್ನೆ ಯಾರೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ರು, ಸೈಬರ್ ಕ್ರೈಮ್ ಅವರು ಅಲ್ಲಿ ಸಾವಿರಾರು ಕೇಸ್ಗಳು ಬರ್ತಾ ಇದೆಯಂತೆ. ಆ ಸಾವಿರಾರು ಕೇಸ್ಗಳು ಬರ್ತಾ ಇದೆಯಲ್ಲ, ಇದಕ್ಕೆ ಪರಿಹಾರ ಇಲ್ವಾ? ಅದ್ರ ಬಗ್ಗೆ ಮಾತಾಡಿ ಚರ್ಚೆ ನಿಮ್ಮ ಮೀಡಿಯಾದವ್ರಾಗಿದ್ರೆ. ಅದಕ್ಕೆಲ್ಲ TRP ಬರಲ್ಲ ನಿಮ್ಗಲ್ವಾ? ಅದ್ರ ಬಗ್ಗೆ ಮಾತಾಡಲ್ಲ. ಇದಕ್ಕೆ ಪರಿಹಾರ ಬೇಕಲ್ಲ, ಇದಕ್ಕೆ ಬಗ್ಗೆ ಮಾತಾಡಲ್ಲ. ಒಬ್ಬರು ಮನುಷ್ಯನ ಟೆಂಪ್ರೇಚರು ಒಂದೇ ಥರ ಇರೋದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಕಾಮೆಂಟ್ಸು ಒಬ್ಬ ಕೂಲಾಗಿ ತೊಗೊಬೋದು, ಎಲ್ಲರೂ ಕೂಲಾಗಿ ತೊಗೊಬೇಕು ಅಂತೇನಿಲ್ಲಲ್ಲ. ಏನೋ ಒಂದು ಆಗಿದೆ, ಅದು ತಪ್ಪೋ ಸರಿನೋ ಅದು ಆಮೇಲೆ ಗೊತ್ತಾಗುತ್ತೆ.